ಸ್ನೇಹಿತರೆ, ಏಯ್ ಯಾರೋ ಅದು, ಏಯ್ ಹೋಗ್ರ ಹಿಡ್ಕ ಬರ್ರೋ ಅವನ್ನ, ಏಯ್ ಯಾರೋ ಅವ್ನ್ ಕಂಪ್ಲೇಂಟ್ ಕೊಟ್ಟಿರೋದು ಸೌಜನ್ಯ ನ್ಯಾಯ ಸಿಗ್ಬೇಕು ಅಂತ ಹೇಳಿ, ಏಯ್ ಯಾರೋ ಅದು ಅಲ್ಲಿ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಕಂಪ್ಲೇಂಟ್ ಗಳನ್ನ ಕೊಡ್ತಾ ಇರೋದು, ಏ ಅವನ್ನ ಕ್ಯಾಮ್ರಾ ಇಲ್ದೇ ಇರೋ ರೂಮಲ್ಲಿ ಹಿಡ್ಕೊ ಬರ್ರೋ, ಏ ಆ ಚಿನ್ನಯ್ಯನ್ನು ಹಿಡ್ಕೊ ಬರ್ರೋ, ಬಿಡ್ರೋ ನಾಲ್ಕು ಇವನಿಗೆ, ಏ ಚಿನ್ನಯ್ಯ ಬಿಡೋ ಅವನಿಗೆ ನಾಲ್ಕು ಬಿಡೋ ಹೇಳ್ತೀನಿ, ಏ ಬಿಚ್ರೋ ಅವನ್ ಬಟ್ಟೆನ, ಬೆತ್ತಲೆ ಮಾಡ್ರೋ, ಹಾಕ್ರೋ ನಾಲ್ಕು. ಈ ತರ ಒಂದ್ ಲೆಟರ್ ಓಡಾಡ್ತಾ ಇದೆ ಸ್ನೇಹಿತರೆ. ಈ ಲೆಟರ್ ಅನ್ನ ಬರ್ದಿರೋದ್ ಯಾರಪ್ಪ ಅಂತ ಹೇಳಿದ್ರೆ ಜಯಂತ್ ಟಿ, ಸೌಜನ್ಯ ಹೋರಾಟಗಾರ ಜಯಂತ್ ಟಿ ಅನ್ನೋರು ಒಂದು ಪತ್ರ ಬರ್ದಿದ್ದಾರೆ. ಯಾರಿಗ್ ಬರ್ದಿದ್ದಾರೆ? ರಾಜ್ಯಪಾಲರಿಗೆ ಬರ್ದಿದ್ದಾರೆ. ಅವರನ್ನ ಎನ್ಕ್ವೈರಿ ಅಂತ ಕರೆಸಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ SIT ಪೊಲೀಸರು. ಲಿಟ್ರಲಿ ಕ್ಯಾಮ್ರಾ ಇಲ್ಲದೆ ಇರುವಂತಹ ಒಂದು ರೂಮ್ಗೆ ಕರ್ಕೊಂಡೋಗಿ ಅವರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿ ಚಿನ್ನಯ್ಯನನ್ನ ಪ್ರವೋಕ್ ಮಾಡಿ ಚಿನ್ನಯ್ಯನ ಕೈಯಲ್ಲೂ ಓಡಿಸಿದ್ದಾರೆ. ಇದು ನಿಜವಾಗ್ಲೂ ಶಾಕಿಂಗ್. ಮೊದ್ಲಿಗೆ ನಾವು ಶಾಸಕಾಂಗ ಅಂದ್ರೆ ಏನು, ಕಾರ್ಯಾಂಗ ಅಂದ್ರೆ ಏನು, ನ್ಯಾಯಾಂಗ ಅಂದ್ರೆ ಏನು ಅನ್ನೋದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು. ಶಾಸಕಾಂಗ ಅಂದ್ರೆ ಜನಸಾಮಾನ್ಯರ ಕಷ್ಟಗಳನ್ನ ಅರ್ಥಕೊಂಡು ಅವ್ರಿಗೆ ಏನ್ ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡು ಅದಕ್ಕೆ ಬೇಕಾಗುವ ಶಾಸನಗಳನ್ನ ರಚನೆ ಮಾಡುವಂಥದ್ದು ಶಾಸಕಾಂಗ. ಅವ್ರಿಗೆ ಎಜುಕೇಶನ್ ಇರ್ಲಿ ಇಲ್ದೇ ಇರ್ಲಿ, ಜನರ ಮಧ್ಯೆ ಇದಾರವರು, ಜನರ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ತಾರೆ ಅಂತ. ಅದಕ್ಕೋಸ್ಕರನೇ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಿಂದ ಈ MLA ಆದ್ರೆ ಬಹಳ ಒಳ್ಳೇದು ಅಂತ ಆಯ್ಕೆ ಮಾಡಿ ನಾವು ಕಳ್ಸಿರ್ತೀವಿ, ಜನರನ್ನ ಅರ್ಥ ಮಾಡ್ಕೊಳ್ತಾರೆ ಅಂತ. ಅದೇ ರೀತಿ ಇವತ್ತು ಶಾಸಕಾಂಗ, ಕರ್ನಾಟಕದಲ್ಲಿರುವಂತಹ ಶಾಸಕಾಂಗ ಜನರ ಕಷ್ಟವನ್ನ ಅರ್ಥ ಮಾಡ್ಕೊಂಡು ಹೋರಾಟಗಾರರಿಗೆ ಏನ್ ಬೇಕು, ಏನ್ ಅನ್ಯಾಯ ಆಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಎಕ್ಸಿಕ್ಯೂಟಿವ್ ಡಿಪಾರ್ಟ್ಮೆಂಟ್ ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಸಿಕ್ಕಾಪಟ್ಟೆ ಬುಕ್ಗಳನ್ನು ಓದ್ಕೊಂಡು IAS, IPS, UPSC ಈ ತರ ಎಕ್ಸಾಮ್, ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನು ಬರೆದು ಪಾಸ್ ಮಾಡಿ ಇವತ್ತು ಕಳ್ಳರು ಯಾರು ಅಂತ ಕರೆಕ್ಟ್ ಆಗಿ ಹಿಡಿತಾರೆ ಅಂತ ಕರ್ಕೊಂಡು ಬಂದ್ರೆ ಕಾನೂನನ್ನ ತಾವು ಕೈಗೆತ್ಕೊಳ್ಳೋ ರೀತಿ ಎತ್ಕೊಂಡು CCTV ಇಲ್ದೇ ಇರೋ ಒಂದು ರೂಮ್ ಕರ್ಕೊಂಡೋಗಿ ಜಯಂತ್ ಟಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಬರೀ ಹಲ್ಲೆ ಮಾಡಿಲ್ಲ, ಬಟ್ಟೆ ಬಿಚ್ಚಿಸಿ ಇನ್ನೊಬ್ಬ ಆರೋಪಿಯಾಗಿರುವಂತಹ ಚಿನ್ನಯ್ಯನ ಕೈಯಲ್ಲಿ ಈತನಿಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿಸಿದ್ದಾರೆ. ತಾವುನು ಅಲ್ಲಿಂದ ಓಡೋಗ್ದಂಗೆ, ಬೊಬ್ಬೆ ಹೊಡಿದಂಗೆ ಹಿಡ್ಕೊಂಡು ಪೊಲೀಸ್ ಅವರು ಲಿಟ್ರಲಿ ಇದನ್ನ ಎಂಜಾಯ್ ಮಾಡಿದ್ದಾರೆ. ತನಗೆ ಇಷ್ಟ ಇಲ್ಲದ ಒಂದು ಸ್ಟೇಟ್ಮೆಂಟ್ ಅನ್ನ ತನ್ನ ಕೈಲಿ ಹೇಳಿಸಿ ಅವರೇ ಬರ್ಕೊಂಡು ಅದಕ್ಕೆ ಸಹಿ ಮಾಡಿಸ್ಕೊಂಡಿದ್ದಾರೆ. ತನ್ನ ಮಗಳು ಹಾಗೂ ಹೆಂಡತಿಯ ಫೋಟೋಗಳನ್ನ ಕೊಡು, ಅದನ್ನ ನಾವು ವೈರಲ್ ಮಾಡ್ತೀವಿ, ನೀನು SIT ತನಿಖಾ ಅಧಿಕಾರಿಗಳ ಬಗ್ಗೆ ಮಾತಾಡ್ತೀಯಲ್ಲ ಅಂತ ಹೇಳಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ.
ಸೌಜನ್ಯ ಅಂತ ಉಸುರು ಬಿಟ್ರು ದೌರ್ಜನ್ಯ ಮಾಡ್ತೀವಿ ಅನ್ನೋ ರೇಂಜ್ಗೆ ನಮ್ಮ ಕಾರ್ಯಾಂಗ, ಗೌರವಾನ್ವಿತ ಕಾರ್ಯಾಂಗ ಈ ಕೃತ್ಯಕ್ಕೆ ಇಳಿದಿರೋದ್ ನೋಡಿದ್ರೆ ಮೈ ಜುಮ್ ಅನ್ಸತ್ತೆ. ನಾವು ಯಾರಿಗಾದ್ರು ನಿಮ್ಗೇನಾರು ಅನ್ಯಾಯ ಐತೇನ್ರಿ, ಏನ್ ಭಯ ಪಡ್ಬಿಡಿ, ನಮ್ ದೇಶದಲ್ಲಿ ಶಾಂತಿ ಸುಭದ್ರತೆಯನ್ನ ಕಾಪಾಡಕ್ಕೆ ಪೊಲೀಸ್ ಸ್ಟೇಷನ್ ಇದೆ, ಹೋಗಿ ಅಲ್ಲಿಗೆ ಅಂತ ಹೇಳಕ್ಕೂ ಭಯ ಆಗುತ್ತೆ. ಕಂಪ್ಲೇನೆಂಟ್ಗೆನೆ ಸುರಕ್ಷತೆ ಇಲ್ದಂಗ ಆಗೋಯ್ತಲ್ಲ. ಇದು ಎಂತ ಒಂದು ಕಾಲಘಟ್ಟದಲ್ಲಿ ನಾವಿದೀವಿ. ನಾವು ದಿನ ದಿನ ಅಭಿವೃದ್ಧಿ ಹೊಂದಬೇಕು, ದಿನ ದಿನ ನ್ಯಾಯ ಅನ್ನೋದು ನಮ್ ಕೈಯಲ್ಲಿ ಅಂಗೈಯಲ್ಲಿ ಸಿಗೋಂಗಿರ್ಬೇಕು. ಇವತ್ತು ನ್ಯಾಯ ಅನ್ನೋದು ಚಂದ್ರಲೋಕಕ್ಕೂ ಸೇರ್ಕೊಬಿಟ್ಟಿದ್ಯೇನೋ ಅಂತ ಅನ್ನಿಸ್ತಾ ಇದೆ ನನಗೆ. ಏನೀ ಕಷ್ಟ, ಏನಿದು? ಈ ಲೆಟರ್ ನೋಡಿದ್ರೆ ಭಯ ಆಗತ್ತೆ. ಒಂದು ಅಪ್ರಾಪ್ತ ಹೆಣ್ಮಗಳು, ಜಯಂತ್ ಟಿ ಅವರ ಮಗಳು 15 ವರ್ಷ ಕಾರಲ್ಲಿ ಕುತ್ಕೊಂಡಿದ್ರೆ ಕರ್ಕೊಂಡ್ ಬಂದು ಆಕೆ ಹತ್ರ ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ ಅಂತ ಬರ್ದಿದ್ದಾನೆ ಆ ಲೆಟರ್ ಅಲ್ಲಿ. ನನ್ಗಿಷ್ಟನೇ ಇಲ್ದೇ ಇರೋ ಒಂದು ಸ್ಟೇಟ್ಮೆಂಟ್ ಅನ್ನ ತಗೊಂಡು ಆ ಸ್ಟೇಟ್ಮೆಂಟ್ಗೆ ಸೈನ್ ಮಾಡಿಸಿದ್ದಾರೆ. ನನ್ ಮಗಳಿಗೂ ಅಷ್ಟೇನೆ ಫೋರ್ಸ್ಫುಲ್ ಆಗಿ 4-5 ಅವರ್ಸ್ ಕಂಟಿನ್ಯೂಸ್ ಆಗಿ ಕೂರಿಸ್ಕೊಂಡು ಆಕೆಗೆ ಗೊತ್ತಿಲ್ಲದೆ ಇರೋ ವಿಚಾರನೆಲ್ಲ ಬರ್ಕೊಂಡು ಅದ್ರ ಮೇಲೆ ಸೈನ್ ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಆ ಒಂದು ಲೆಟರ್ ಅಲ್ಲಿ ರಾಜ್ಯಪಾಲರಿಗೆ ಬರ್ದಿದ್ದಾರೆ ಅಂತಂದ್ರೆ, ಮತ್ತೆ ಇದು ಮುಂದೊಂದಿನ ಏನಾದ್ರೂ ನನ್ನನ್ನು ಕೊಂದ್ ಹಾಕಿದ್ರೆ ಅಥವಾ ನಾನ್ ಸತ್ತೋದ್ರೆ ಇದನ್ನ ನನ್ನ ಮರಣ ನಂತರದ ಒಂದು ಲೆಟರ್ ಆಗಿ ಕನ್ಸಿಡರ್ ಮಾಡಿ ಅಂತ ಬರ್ದಿದ್ದಾರೆ ಅಂತಂದ್ರೆ, ಎಲ್ಲಿಗ್ ಬಂದ್ ನಿಂತ್ಕೊಂಡಿದೆ ನಮ್ ಕಾನೂನು ಸುವ್ಯವಸ್ಥೆ ಅನ್ನುವಂಥದ್ದು. ಅವ್ಯವಸ್ಥೆ ತಾಂಡವ ಆಡ್ತಾ ಇದೆ, ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ. ಅದೆಲ್ಲ ಸೆಕೆಂಡ್ರಿ, ಅದೆಲ್ಲ ಸೆಕೆಂಡ್ರಿ. ಆದ್ರೆ ಇಲ್ಲೂನ ಅರೆ ಕಂಪ್ಲೇನೆಂಟ್ ಮೇಲೆ ಇಷ್ಟರ ಮಟ್ಟಿಗೆ ದೌರ್ಜನ್ಯ ನಡೆಸಿರ್ತಾರ ಅಂತ ನನ್ಗೆ ಈಗ್ಲೂ ನಂಬಕ್ಕೂ ಆಗ್ತಾ ಇಲ್ಲ. ಹಂಗಂದ್ರೆ ಜಯಂತ್ ಟಿ ಅವರು ಅದರಲ್ಲಿ ಒಂದು 10% ನಿಜ ಹೇಳಿದ್ರು ಕೂಡ, 100% ಬೇಡ, ಒಂದ್ 10% ಹೇಳಿದ್ರು ಭೀಕರವಾಗಿದೆ ಕಣ್ರಿ ಅದು. ಆ IPC sections, I mean BNS sections, ಎಲ್ಲ ಸೆಕ್ಷನ್ಸ್ ಈ ಪೊಲೀಸ್ ಅವ್ರ ಮೇಲೆನೆ ಹಾಕ್ಬೇಕಾಗತ್ತೆ. ಲಿಟ್ರಲಿ ಅವರನ್ನ ಸಸ್ಪೆಂಡ್ ಅಲ್ಲ, ಡಿಸ್ಮಿಸ್ ಮಾಡಿ ಕಳಿಸ್ಬಿಡ್ಬೇಕು ಅಂತ ಅಧಿಕಾರಿಗಳನ್ನ. ಎಲ್ಲಿಗ್ ಬಂದ್ ನಿಂತ್ಕೊಳ್ತು ನಮ್ ಕಾನೂನು? ಅರೆ ಓದ್ಕೊಂಡಿರೋರ್ರಿ ನೀವು, UPSC exams ಏನ್ ಅಷ್ಟ್ ಈಸಿ ಅಲ್ಲ. ದಿನದಲ್ಲಿ 16 ಗಂಟೆಗಳ ಕಾಲ ಕೂತು ಓದಿ ನೀವು ಬರುವಂತದ್ದು ಟು ಗೈಡ್ this ಶಾಸಕಾಂಗ. ಶಾಸಕಾಂಗವನ್ನ ಒಂದು ಸರಿಯಾದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗೋದಕ್ಕೆ ಇರುವಂತಹ ವಾರಿಯರ್ಸ್ ನೀವು. ನೀವು ಈ ರೀತಿಯಾಗಿ ನಡ್ಕೊಂಡಿದ್ದೀರಿ ಅಂತಂದ್ರೆ ನಿಜವಾಗ್ಲೂನು ಇಡೀ ಇಡೀ ಭಾರತೀಯರೇ ನಾವು ತಲೆ ತಗ್ಗಿಸ್ಕೊಳ್ಬೇಕು. ನಾವೇ ಮಾಡ್ಕೊಂಡಿರೋ ಸಂವಿಧಾನಕ್ಕೆ ನಾವೇ ಅನ್ಯಾಯ ಮಾಡ್ದಂಗಲ್ವೇನ್ರಿ?
ಈ IAS ಅಧಿಕಾರಿಗಳು, IPS grade ಅಲ್ಲಿ ಇರುವಂತವ್ರು ಇವರು IAS exams clear ಮಾಡ್ಕೊಂಡು ಇವ್ರು ಹೋಗ್ಬಿಟ್ಟು ಈ ರೀತಿಯಾಗಿ ನಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಬಹಳ ಬಹಳ ಒಂಥರ ನಾಚಿಕೆ ಆಗತ್ತೆ ಇದನ್ನ ನಾವು ನಮ್ಮ ಮಾಧ್ಯಮಗಳಲ್ಲಿ ಮಾತಾಡೋದಕ್ಕೆ. ಲಿಟ್ರಲಿ ಆ ಲೆಟರ್ನ ನೋಡ್ಬಿಟ್ಟು ನನ್ಗಷ್ಟು ಬೇಜಾರಾಗೋಯ್ತು, ಏನಾಗ್ತಾ ಇದೆ ಈ ದೇಶದಲ್ಲಿ ಅಂತ. ಯಾರ್ಗ್ ಹೇಳೋದು? ಬೇಲಿನೇ ಎದ್ದು ಹೊಲ ಮೇದಂಗಲ್ವೇನ್ರಿ? ಶಾಸಕಾಂಗ ತನ್ನ ಕೆಲ್ಸನ್ ತಾನ್ ಮಾಡಿದೆ. ಶಾಸಕರ ಹತ್ರ ಹೋಗಿ ಹೇಳ್ಕೊಂಡಿದ್ದಾರೆ, ಅಂದ್ರೆ ಶಾಸಕಾಂಗದ ಹತ್ರ ಹೋಗಿ ಹೇಳ್ಕೊಂಡಿದ್ದಾರೆ, CM ಅವ್ರ ಹತ್ರ ಹೋಗಿ ಹೇಳ್ಕೊಂಡಿದ್ದಾರೆ, ಸೌಜನ್ಯಾಗ ಅನ್ಯಾಯ ಆಗಿದೆ, 20 ವರ್ಷಗಳಿಂದ ಹಿಂಗಾಗಿದೆ. ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರು ಒಂದ್ ಲೆಟರ್ ಬರ್ದಿದ್ದಾರೆ, ಅವ್ರ ಮೇಲಾದ ಅಟ್ಯಾಕು, ಲೆಫ್ಟಿಸ್ಟು, ರೈಟಿಸ್ಟು, ಸೆಂಟ್ರಿಸ್ಟು, ಏನ್ರಿ ಈ ಮಾತುಗಳು? ಒಂದು ಹ್ಯುಮ್ಯಾನಿಟಿ ಬೇಡವಾ? ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡೋ ಮಾತುಗಳ ಅವೆಲ್ಲ. ಇದಕ್ಕೆ ಯಾವ ರೀತಿ ಅದು ಕ್ರಮ ತಗೊಳ್ಬೋದು ನೀವೇ ಹೇಳಿ. ಲಿಟ್ರಲಿ ಏನು ಇವರು ಭ್ರಷ್ಟಾಚಾರಕ್ಕಿಂತ ಇನ್ನೊಂದು ಲೆವೆಲ್ಗೆ ಹೋಗ್ಬಿಟ್ಟಿದ್ದಾರೆ ಇವರು. ಪಾಳೆಗಾರರು ಅದೇನೇನೋ ಹೇಳ್ತಾರಲ್ಲ, ಆ ಕಾಲದಲ್ಲಿತ್ತಲ್ಲ ಜೀತ ಪದ್ಧತಿ, ಇನ್ನು ಏನೇನೋ, ಅದಕ್ಕಿಂತ ವರ್ಸ್ಟ್ ಆಗಿದೆ ಇದು. ಜೀತಕ್ಕೆ ಇಟ್ಕೊಬಿಡ್ರಿ, ಹೋದ್ರೆ ಹೋಗ್ಲಿ ಜಯಂತ್ ಟೀನ ನಿಮ್ ಮನೆಗಳಿಗೆ ಕರ್ಕೊಂಡು ಹೋಗ್ಬಿಟ್ಟು ಜೀತಕ್ಕೆ ಇಟ್ಕೊಬಿಡಿ. ಬಟ್ಟೆ ಬಿಚ್ಚಿ ಹೊಡಿಯೋದು ಅಂತ ಹೇಳಿದ್ರೆ ಏನಾದ್ರೂ ಬ್ಲಾಕ್ ಮೇಲ್ ರೀ ಸಾಲ್ದಿದ್ದಕ್ಕೆ. ಆ ವಸಂತ ಗಿಳಿಯಾರು ಒಂದು ಪೋಸ್ಟ್ ಹಾಕಿದ್ರು ಗೌರವಾನ್ವಿತರವರು, ನೋಡ್ತಾ ಇರಿ ನೀವು, ಒಬ್ಬೊಬ್ರನ್ನು ಒದ್ದು ಒಳಗಡೆ ಹಾಕ್ತಾರೆ, ಎಲ್ಲರೂ ಅರೆಸ್ಟ್ ಆಗ್ತಾರೆ, ಇವರೆಲ್ಲ ಒಳಗೋಗ್ತಾರೆ, ಬುರುಡೆ ಗ್ಯಾಂಗ್ ಅಂತ ಹೇಳಿ ಅಡ್ರೆಸ್ ಮಾಡಿ ಹೋರಾಟಗಾರರನ್ನ ಕೀಳು ಮಟ್ಟದಲ್ಲಿ ಅಡ್ರೆಸ್ ಮಾಡಿ ಒಂದು ಪೋಸ್ಟ್ ಹಾಕೊಂಡಿದ್ರು. ಮೇ ಬಿ ಇವರು ಅದೇ ಮಾತನ್ನ ಹೇಳಿದ್ದಾರೆ. ಒಬ್ಬ ಅಧಿಕಾರಿ ಅದ್ರಲ್ಲಿ, ನಾನು ಯಾರ್ದು ಹೆಸರು ತಗೊಳಲ್ಲ, ಒಬ್ಬ ಅಧಿಕಾರಿ ಜಯಂತ್ ಟಿ ಅವ್ರಿಗೆ ಅದೇ ಮಾತನ್ನ ಹೇಳಿದ್ದಾರೆ, ನಿಮ್ನೆಲ್ಲ ಒದ್ದು ಒಳಗಡೆ ಹಾಕಿಲ್ಲ ಅಂದ್ರೆ ಅವರು ಅವ್ರ ಅಪ್ಪನ್ ಮಗನೇ ಅಲ್ಲ ಅಂತ ಹೇಳಿದ್ದಾರೆ. ಅದನ್ನ ಬೇರೆ ತರ ಹೇಳಿದ್ದಾರೆ. ನಾನು ಅಷ್ಟು ಕೀಳು ಮಟ್ಟದ ಭಾಷೆ ಬಳಸಕ್ ಇಷ್ಟಪಡಲ್ಲ. ಅವರ ತಂದೆಯ ಮಕ್ಕಳು ಇಲ್ಲ ಪಕ್ಕದ ಮನೆ ಅಂಕಲ್ ಮಕ್ಕಳು, ನಮ್ಗೆ ಅವೆಲ್ಲ ಬೇಕಾಗಿಲ್ಲ. ಆದ್ರೆ ಅವರು ಈ ಭಾರತದ ಮಕ್ಕಳು, ಈ ಭಾರತ ದೇಶದಲ್ಲಿ ಇರುವಂತಹ ಭಾರತ ಮಾತೆಯ ಹೆಮ್ಮೆಯ ಮಕ್ಕಳಾದ್ರೆ ಅವರು ಸಂವಿಧಾನವನ್ನ ಸರಿಯಾಗಿ ಪಾಲನೆ ಮಾಡ್ಬೇಕು. ಮಾಡ್ಲಿಲ್ಲ ಅಂದ್ರೆ ಅವರು ಯಾರ್ ಮಕ್ಳು ಅನ್ನೋದು ಅವರೇ ಪ್ರೂವ್ ಮಾಡ್ಕೋಬೇಕಷ್ಟೇ, DNA ಪರೀಕ್ಷೆ ಮಾಡ್ಕೊಂಡು. ನಮ್ಗದ್ರ ಅಗತ್ಯ ಇಲ್ಲ. ನಮಗ್ ಬೇಕಾಗಿರೋದು ನ್ಯಾಯ, ನೀತಿ, ಧರ್ಮ, ಇಷ್ಟು ಬೇಕಾಗಿರೋ ಅಂಥದ್ದು. ಇಷ್ಟು ಅನ್ಯಾಯ ನಿಜವಾಗ್ಲೂ ಜಯಂತ್ ಅವ್ರಿಗೆ ಏನಾದ್ರೂ ನಡೆದಿದ್ರೆ ಅದಂತೂ ನಿಜವಾಗ್ಲೂನು ಬಹಳ ಕ್ಷಮಿಸಲಾರದ ಒಂದು ತಪ್ಪು ಅಂತ ಹೇಳ್ಬೋದು. ಅಷ್ಟೂ ಜನರನ್ನ ಆ ಭಗವಂತನೇ ಕಳಿಸ್ಬೇಕಷ್ಟೆ. ಆ ಭಗವಂತನೇ ಕಳಿಸಿ ಅವರನ್ನೆಲ್ಲ ಒದ್ದು ಒಳಗಡೆಗೆ ಹಾಕ್ಸ್ತಾರೋ ಏನ್ ಮಾಡ್ತಾರೋ ಅದನ್ನ ನನ್ಗಂತೂ ಏನ್ ಮಾಡೋದು ಅಂತಲೇ ಗೊತ್ತಾಗ್ಲಿಲ್ಲ.
ಯಾರನ್ ಕೇಳೋದು? ಯಾರನ್ ಕೇಳೋದು? ನ್ಯಾಯಾಲಯ ಇರೋದಕ್ಕೆ ಇವತ್ತು ಜಯಂತ್ ಟಿ ಏನಾದ್ರೂ ಒಂಚೂರು ಉಸಿರಾಡ್ಕೊಂಡು ಈ ಲೆಟರ್ ಆದ್ರೂ ಬರ್ದಿದಾರೇನೋ ಅಂತ ಅನಿಸ್ತಾ ಇದೆ. ಮೊನ್ನೆ ಏನು ಅವರು ಹೈಕೋರ್ಟ್ ಅನ್ನ ಅಪ್ರೋಚ್ ಮಾಡಿದ್ರು, ಅದರಿಂದ ಅವ್ರಿಗೊಂಚೂರು ರಿಲ್ಯಾಕ್ಸೇಷನ್ ಸಿಕ್ಕಂಗಿದೆ. ದೌರ್ಜನ್ಯ ಮಾಡೋಂಗಿಲ್ಲ ಅಂತ ಹೇಳಿ ಹೇಳಿದೆ ಅಂದ್ರೆ ದೌರ್ಜನ್ಯ ಮಾಡಿದ್ದಾರೆ ಅಂತ ಅಲ್ಲ, ಮಾಡಿದ್ದಾರೆ ಅಂತ ತಾನೇ ಅರ್ಥ. ಛೆ, ಬಹಳ ನೋವು ಅನ್ಸತ್ತೆ ಕಣ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೋರಾಟಗಾರರಿಗೆ ಒಂದಷ್ಟು ಧೈರ್ಯವನ್ನ ತುಂಬುವಂತವ್ರಾಗೋಣ ನಾವು ಕೂಡ ಅಂತ ಹೇಳ್ತಾ, thank you for watching this video. Don't forget to subscribe my YouTube channel Shailaja Amarnath. Thank you friends.